ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಈ ಮೂರು ಜನ ಎಲ್ಲಿಗೇ ಹೋದರೂ ಗೌರವ ಸಿಗುವುದಿಲ್ಲ ಎನ್ನುತ್ತಾರೆ ಚಾಣಕ್ಯ. ಆಚಾರ್ಯ ಚಾಣಕ್ಯರನ್ನು ಭಾರತದ ವಿದ್ವಾಂಸರಲ್ಲಿ ಒಬ್ಬರೆಂದು ಪರಿಗಣಿಸಲಾಗುತ್ತದೆ. ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ತಿಳಿಸಲಾದ ಸಲಹೆಗಳ ಪ್ರಸ್ತುತತೆಯನ್ನು ಇಂದಿಗೂ ಅನುಸರಿಸಲಾಗುತ್ತದೆ. ಅದೇ ಸಮಯದಲ್ಲಿ ಆಚಾರ್ಯ ಚಾಣಕ್ಯ ಅವರು ತಮ್ಮ ನೀತಿಶಾಸ್ತ್ರದಲ್ಲಿ ಸಮಾಜದಲ್ಲಿ ಯಾವ ರೀತಿಯ ಜನರು ಗೌರವಕ್ಕೆ ಅರ್ಹರಲ್ಲ ಎಂಬುದನ್ನು ವಿವರಿಸಿದ್ದಾರೆ. ಹಾಗಾದರೆ ಆಚಾರ್ಯ ಚಾಣಕ್ಯರ ಪ್ರಕಾರ ಆ ವ್ಯಕ್ತಿಗಳು ಯಾರು? ಇವರಿಗೇಕೆ ಸಮಾಜದಲ್ಲಿ ಗೌರವ ದೊರೆಯುವುದಿಲ್ಲ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಒಂದು, ಇಂತಹ ಜನರಿಗೆ ಎಲ್ಲೂ ಗೌರವ ಸಿಗುವುದಿಲ್ಲ. ಆಚಾರ್ಯ ಚಾಣಕ್ಯರ ಪ್ರಕಾರ ನೈತಿಕತೆಯನ್ನು ತೊರೆದು ಅಥವಾ ಅಧರ್ಮದ ಮಾರ್ಗವನ್ನು ಅಳವಡಿಸಿಕೊಂಡು ಹಣ ಸಂಪಾದಿಸುವ ವ್ಯಕ್ತಿಗೆ ಎಲ್ಲಿಯೂ ಗೌರವ ಸಿಗುವುದಿಲ್ಲ. ಅಂತಹ ವ್ಯಕ್ತಿಯು ಸಮಾಜದಲ್ಲಿ ಮಾತ್ರವಲ್ಲದೆ ತನ್ನ ಸ್ವಂತ ಜನರಲ್ಲೂ ಗೌರವವನ್ನು ಕಳೆದುಕೊಳ್ಳುತ್ತಾನೆ. ಇಂತಹ ವ್ಯಕ್ತಿಯನ್ನು ನೋಡಿದರೆ ಸಮಾಜದಲ್ಲಿ ಯಾರೂ ಕೂಡ ಅವರೊಂದಿಗೆ ಸ್ನೇಹ ಮಾಡಲು ಮುಂದಾಗುವುದಿಲ್ಲ. ಅಂತಹವರ ಸಹವಾಸವನ್ನು ಬಿಡಲು ಇಷ್ಟಪಡುತ್ತಾರೆ. ಎರಡನೆಯದಾಗಿ, ಅಂತಹ ಜನರಿಂದ ದೂರವಿರಿ. ಆಚಾರ್ಯ ಚಾಣಕ್ಯರು ಹೇಳುವಂತೆ ಮೂರ್ಖರು ಅಂದರೆ ಬುದ್ಧಿಹೀನರು ಕೂಡ ರಕ್ತ ಪಿಶಾಚಿಗಳಂತೆ. ಏಕೆಂದರೆ ಜನರು ಹೇಗೆ ರಕ್ತ ಪಿಶಾಚಿಗಳಿಂದ ದೂರವಿರಲು ಬಯಸುತ್ತಾರೋ ಅದೇ ರೀತಿ ಜನರು ಯಾವಾಗಲೂ ಬುದ್ಧಿಹೀನ ಜನರಿಂದ ದೂರವಿರಲು ಬಯಸುತ್ತಾರೆ. ಅಜ್ಞಾನಿಗಳು ಯಾವುದೇ ಕೆಲಸವನ್ನು ಮಾಡಿದರೂ ಅದರಿಂದ ಸಮಸ್ಯೆ ತಪ್ಪಿದ್ದಲ್ಲ. ಅವರು ಮಾಡುವ ಚಿಕ್ಕ ಪುಟ್ಟ ಕೆಲಸಗಳಿಂದಲೂ ಇತರರು ಸಮಸ್ಯೆಗೆ ಒಳಗಾಗುತ್ತಾರೆ. ಹಾಗಾಗಿ ಅವರನ್ನು ಸಮಾಜ ಎಂದಿಗೂ ಗೌರವದ ಭಾವನೆಯಿಂದ ನೋಡುವುದಿಲ್ಲ. ಮೂರನೆಯದಾಗಿ, ಇಂತಹವರಿಗೂ ಗೌರವ ಸಿಗುವುದಿಲ್ಲ. ಕೆಲವರು ತಮ್ಮ ಕೆಲಸವನ್ನು ಮಾಡಲು ಸಿಹಿಯಾಗಿ ಮಾತನಾಡ್ತಾರೆ ಅಥವಾ ಇತರರನ್ನು ಹೊಗಳ್ತಾರೆ. ಹೆಚ್ಚಾಗಿ ಇವರು ಅಸಮರ್ಥರು ಮತ್ತು ಅವರು ಯಾವಾಗಲೂ ತಮ್ಮ ತಪ್ಪಿನಿಂದ ಸಿಕ್ಕಿಬೀಳಬಹುದೇನೋ ಎನ್ನುವ ಯೋಚನೆಯಲ್ಲೇ ಇರುತ್ತಾರೆ. ಅವನ ಅಸಮರ್ಥತೆಯ ರಹಸ್ಯವು ಬಹಿರಂಗವಾದರೆ ಅವನು ಗೌರವಕ್ಕೆ ಅರ್ಹನಾಗುವುದನ್ನು ನಿಲ್ಲಿಸುತ್ತಾನೆ. ಸ್ನೇಹಿತರೆ, ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.